ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಗೊಡ್ಡು ಸಾರು. ಗೊಡ್ಡು ಸಾರಿಗೆ ನಾನು ತೊಗರಿಬೇಳೆ ಮತ್ತು ಖಾರ ಪುಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಇದೆ ಹುರಿದಿದ್ದು, ಆಮೇಲೆ ಧನಿಯಾ, ಜೀರಿಗೆ, ಮೆಣಸು ಮತ್ತು ಕಾಯಿ ತುರಿ, ಇಷ್ಟನ್ನೇ ಫಸ್ಟಿಗೆ ಹುರ್ಕೋಬೇಕು. ಫಸ್ಟ್ ಬೇಳೆ ಹುರ್ಕೋತೇನೆ ನಾನು. ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹೊಂಬಣ್ಣ ಬರೋ ಅಷ್ಟು ಹುರ್ಕೋಬೇಕು. ಈ ಥರ ಹೊಂಬಣ್ಣ ಕಲರ್ ಆಗಬೇಕು. ಇದಕ್ಕೆ ನಾನು ಧನಿಯಾ ಹಾಕ್ತಾಯಿದ್ದೀನಿ ಇವಾಗ. ನೀವು ಬೇಕಾದರೆ ಧನಿಯಾ, ತೊಗರಿಬೇಳೆ ಇವೆಲ್ಲ ನೀವು ಎಣ್ಣೆ ಹಾಕಲಾರ್ದು ಹುರ್ಕೊಂಡು ಮಾಡ್ಕೋಬೋದು. ಆದರೆ ಎಣ್ಣೆ ಹಾಕಿದರೆ ಅದರ ಫ್ಲೇವರೇ ಬೇರೆ ಇರುತ್ತೆ ಅಂತಂದು ನಾನು ಎಣ್ಣೆ ಹಾಕಿ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಧನಿಯಾನೂ ಆಗಿದೆ, ಜೀರಿಗೆನೂ ಆಗಿದೆ. ಇವಾಗ ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ಆಗಿದೆ. ಇದಕ್ಕೆ ನಾನು ಇದು ಹುರಿದಿದ್ದೇ ಅದ, ಹಾಗಾಗಿ ಹೀಗೆ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ತಕ್ಕ ತಗೋರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂಚೂರು ಕಾಯಿ ತುರಿನ ಬಿಸಿ ಮಾಡ್ಕೋಬೇಕು ಜಸ್ಟ್ ಅಷ್ಟೆ. ಮಸಾಲೆ ಹುರಿದಿದ್ದು ಬೆಚ್ಚಗಾಗಿದೆ. ಇವಾಗ ನಾನು ಮಿಕ್ಸಿ ಮಾಡ್ಕೋಬೇಕಿದ್ದನ್ನು. ಇದು ಈ ಥರನೂ ಮಾಡ್ತಾರೆ. ಬರೀ ನೀರಲ್ಲೇ ಉಪ್ಪು, ಖಾರ, ಸಾರಿನ ಪೌಡ್ರು ಹಾಕಿಬಿಟ್ಟು ಆ ಥರದ್ದು ಸಾರು ಮಾಡ್ತಾರೆ. ಅದು ಒಂದು ಸಲ ತೋರಿಸ್ತೀನಿ. ಇದಕ್ಕೆ ನಾನು 4 ಲೋಟ ನೀರು ಹಾಕೇನಿ. ಸ್ವಲ್ಪ ಮೇಲಿನ ಜಾರಿಂದು ಮುಚ್ಚಳದಿತ್ತಲ್ಲ, ಹಾಗಾಗಿ ಈ ಕಲರ್ ನೀರು ಕಾಣಿಸುತ್ತೆ. ಇದಕ್ಕೆ ಈ ಮಸಾಲೆ ಏನು ರುಬ್ಕೊಂಡು ಇಟ್ಕೊಂಡೇನಲ್ಲ ಅದನ್ನು ಹಾಕೋಬೇಕು.
ನಿಮಗೆ ಬೇಕಾದರೆ ಅರಿಶಿನ ಪುಡಿ ಹುರಿಯೋಬೇಕಾದ್ರೆ ಆದರೂ ಹಾಕೋಬೋದು. ನಾನು ಆವಾಗ ಹಾಕಿಲ್ಲ, ಇವಾಗ ಹಾಕ್ತಾಯಿದ್ದೀನಿ ಅರಿಶಿನ ಪುಡಿ ಒಂದು. ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಒಂದಿಷ್ಟು ಹುಣಸೆಹಣ್ಣು ತೊಗೋಬೇಕು. ಇದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಬೇಕು. ಇಷ್ಟು ಬೆಲ್ಲ ಹಾಕ್ತಾಯಿದ್ದೇನೆ ಇದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಗ್ಗರಣೆಗೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡೇನಿ. ನೀವು ಬೇಕಾದರೆ ಎಣ್ಣೆನೂ ಹಾಕ್ಕೋಬೋದು. ತುಪ್ಪದ ಫ್ಲೇವರ್ ಚೇಂಜ್ ಇರುತ್ತೆ ಅಂತಂದು ತುಪ್ಪ ಹಾಕ್ಕೊಂಡೇನಿ. ಇದಕ್ಕೆ ನಾನು ಸಾಸಿವೆ, ಸಾಸಿವೆ ಚಟಪಟ ಅಂತ ಇದೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಪಿಂಚಷ್ಟು ಇಂಗು, ಕರಿಬೇವು ಹಾಕೇನಿ. ಇವಾಗ ನೋಡಿ, ಇದು ಈ ಥರ ಕುದೀತಾ ಇದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ತೇನೆ. ನೋಡಿ, ಈ ಥರ ಇದನ್ನು ಬರಬೇಕು. ನಿಮಗಿನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಒಂಚೂರು ಕುದಿಸಿದರೆ ಗಟ್ಟಿ ಆಗುತ್ತೆ. ಇಲ್ಲ ನೀರು ಸ್ವಲ್ಪ ರಸರಸವಾಗಿ ನೀರು ಬೇಕು ಅಂದ್ರೆ ಇಷ್ಟು ಸಾಕು. ಇದು ಕರೆಕ್ಟ್ ಹದ ಇದೆ ಇದರದ್ದು. ಈ ಥರ ಮಾಡಿ ನೋಡಿ. ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ಈ ಥರ ಸಿಪ್ಪೆ ಸಮೇತ ಹೆಚ್ಕೋಬೇಕು. ಸಣ್ಣ ಈ ಥರ ಇಷ್ಟು ಮೀಡಿಯಮ್ ಆದರೆ ಸಾಕು. ಅದನ್ನು ಫಸ್ಟ್ ಬೇಯಿಸಿ ತಕ್ಕೊಂಡೇನಿ. ಬೇಯಿಸಿ ತಕ್ಕೊಂಡು ಈ ಥರ ನೀರು ಪೂರ್ತಿ ಹೋಗೋವರೆಗೂ ಬಸ್ಕೊಂಡೇನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಸಾಸಿವೆ, ನೋಡಿ ಸಾಸಿವೆ ಆಗಿದೆ. ಇವಾಗ ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೇನೆ.
ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಆಗಿದೆ. ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಕರಿಬೇವು, ಅರಿಶಿನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸಾಂಬಾರು ಪೌಡ್ರು ಒಂದು 3 ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆದಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಹುಳಿ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆಲೂಗಡ್ಡೆ ಏನು ಬೇಯಿಸಿ ಬಸ್ತಿಟ್ಟಿದ್ದೆಲ್ಲ, ಅದು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈ ಥರ ಪಲ್ಯ ಮಾಡಿ ನೋಡಿ. ಈ ಥರ ಪಲ್ಯ ಇದು ಚಪಾತಿಗೆ, ಅನ್ನ ಸಾರು ಅಷ್ಟೇ ಮಾಡಿದಾಗ ಈ ಥರನೂ ಪಲ್ಯ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಮಸಾಲೆ ಹುರಿದ್ಬಿಟ್ಟು ಸಾರು, ಆಲೂಗಡ್ಡೆ ಪಲ್ಯ, ಶಾವಿಗೆ ಪಾಯಸ ಮತ್ತು ಅನ್ನ, ಸಂಡಿಗೆ ಈ ಥರ ಮಾಡಿ ನೋಡಿ. ಹಬ್ಬದ ಅಡುಗೆ ಬೇಕಾ, ಹಪ್ಪಳನೂ ಕರ್ಕೋಬೋದು ಇದಕ್ಕೆ. ಈ ಥರ ಸಾರು ಮಾಡಿದರೆ, ಸಾರು ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿ ರುಚಿಕರವಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.